ನಾವು ಟಿವಿಯಲ್ಲಿ ನೋಡಬಹುದಾದ
ಸ್ನೇಹಿತರೆ, ಇವತ್ತು ತೋಟಗಾರಿಕೆ ಮೇಳದ ಎರಡನೇ ದಿನ. ಸೊ ಈ ಒಂದು ಮೇಳದಲ್ಲಿ ವಿವಿಧ ರೀತಿಯ ಪ್ರದರ್ಶನಗಳು ನಡೀತಾ ಇವೆ.
ಬಣ್ಣ ಮತ್ತು ಕಂದು ಬಣ್ಣಗಳನ್ನು ನಾವು ನೋಡಬಹುದಾಗಿದೆ.
ಸೊ ಇವಾಗ ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇರೋದು
ಜೀವಂತವಾಗಿರ್ತಕ್ಕಂಥ ನಾಯಿ,
ತೋಟಗಾರಿಕಾ ವಿಶ್ವವಿದ್ಯಾಲಯ ಆವರಣದಲ್ಲಿರುವಂಥ ಮಳಿಗೆಯಲ್ಲಿ ಶ್ವಾನ ಪ್ರದರ್ಶನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಉತ್ಸಾಹವಂತ ನಾಯಿ ಇದು ಮತ್ತು ಬಹಳ ಸೂಕ್ಷ್ಮ ನಾಯಿ, ಅತ್ಯಂತ ಜಾಗೃತವಾಗಿರ್ತಕ್ಕಂಥ ನಾಯಿ ಇದು.
ಶ್ವಾನ ಪ್ರದರ್ಶನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ ರೀತಿಯ ತಳಿಗಳ ಶ್ವಾನಗಳು ಬಂದಿದ್ದಾವೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ಬನ್ನಿ.
ಜಾಗ್ರತೆಯಿಂದ ಜಾಗ್ರತೆ ಅವಸ್ಥೆಯಲ್ಲಿ ಯಾವಾಗಲೂ ಡಾಬರ್ಮ್ಯಾನ್ ಇದನ್ನ ಕಾವಲುಗಾರರಾಗಿ ಅತ್ಯಂತ ಕಾವಲು ನಾಯಿ ಅಂತ ಹೇಳಿ ಇದನ್ನ ಡಾಬರ್ಮ್ಯಾನ್ ಅನ್ನ ಕರಿತೀವಿ. ತುಂಬಾ ಸಲೀಸಾಗಿ ಇದು ಹೊಂದ್ಕೊಳ್ಳುತ್ತೆ, ಒಡನಾಡಿಯಾಗುತ್ತೆ.
ಸೊ ಇವಾಗ ನೋಡ್ತಿರ್ಬೋದು ಶ್ವಾನ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಒಂದು ಶ್ವಾನ ಪ್ರದರ್ಶನವನ್ನು ನೋಡಲಿಕ್ಕೆ ಬಂದಿದ್ದಾರೆ ವಿವಿಧೆಡೆಯಿಂದ.
ಇದನ್ನ ಪೊಲೀಸ್ ಇಲಾಖೆಯಲ್ಲೂ ಸಹ ಈ ಡಾಬರ್ಮ್ಯಾನ್ ನಾಯಿಯನ್ನ ಇವತ್ತು ಉಪಯೋಗಿಸ್ತಾ ಇದ್ದಾರೆ. ಯುದ್ಧದ ಸಮಯದಲ್ಲಿ ಈ ನಾಯಿಯನ್ನು ಸಹ ಉಪಯೋಗಿಸುವ ನಿದರ್ಶನ ಇದೆ. ಮತ್ತು ಇನ್ನೊಂದು, ಈ ಡಾಬರ್ಮ್ಯಾನ್ ಅನ್ನ ಸಾಕುವವರಿಗೆ ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರೆ, ಇದಕ್ಕೆ ಊಟವನ್ನ ಇಟ್ಟಾಗ ಅದರ ಜೊತೆ ಆಟ ಆಡಬಾರ್ದು ಯಾವಾಗಲೂ.
ಸೊ ಮುಧೋಳ್ ನಾಯಿ, ಮುಧೋಳ್ ಹೌಂಡ್ ಅಂತ ಹೇಳ್ತೀವಿ. ಈಗ ನೋಡ್ತಿರ್ಬೋದು ಮುಧೋಳ್ ನಾಯಿ.
ಊಟ ಮತ್ತದನ್ನ ಪ್ಲೇಟ್ ಹಿಂದ್ ತಗೊಂಡು ಮತ್ತೆ ಇಡುದು ಇಡುದು ಮಾಡಿ ಸ್ವಲ್ಪ ಏನಾದ್ರು ತಮಾಷೆ ಮಾಡಿದ್ರೆ ಇವು ರೊಚ್ಚಿಗೇಳ್ತಾವ ಬೇಗನೆ. ಡಾಬರ್ಮ್ಯಾನ್ ಮಾಲೀಕರಿಗೆ ಕಚ್ಚುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಡಾಬರ್ಮ್ಯಾನ್ ಜೊತೆ ಅದು
ಇಲ್ಲಿ ಇವರಿಗೆ
ಡೊಕೊಮೊ ಕಂಪನಿಯ ಒಂದು ಜಾಹೀರಾತಿನಲ್ಲಿ ನಾವು ಈ ಪಗ್ ನಾಯಿಯನ್ನ ನೋಡಬಹುದಾಗಿತ್ತು.
ಸೊ ಇವಾಗ ನೋಡ್ತಾ ಇರೋದು ಪಗ್ ನಾಯಿ ಅಂತ.
ಈ ಒಂದು ಪಗ್ ನಾಯಿಯ ಇದು ಚಿಕ್ಕದಾಗಿರ್ತಕ್ಕಂಥ ನಾಯಿ. ಇದರ ಮುಖ ಒಂಥರ ವಿಶಿಷ್ಟವಾಗಿರ್ತದೆ. ಚೀನಾದವ್ರ ಮುಖ ಹೆಂಗಿರುತ್ತಲ್ಲ ಚಪ್ಪಟೆಯಾಗಿ, ಅದೇ ತರ ಇದರ ಮುಖ ಸಹಿತ ಚಪ್ಪಟೆ ಆಕಾರ ಆಕೃತಿಯಾಗಿರುತ್ತೆ. ಇದು ವಿಶೇಷ ಏನಂದ್ರೆ ಸುರುಳಿ ಆಕಾರದ ಚಿಕ್ಕ ಬಾಲವನ್ನು, ಬಾಲ ಚಿಕ್ಕದಾಗುತ್ತೆ, ಸುರುಳಿ ಆಕಾರವಾಗಿರುತ್ತೆ. ಇದು ಶಾಂತ ಲಾಸಾ ಅಪ್ಸೋ, ಮುಂದಿನ ತಳಿ ಲಾಸಾ ಅಪ್ಸೋ. ಇದರ ಮೂಲ ಸ್ಥಾನ ಟಿಬೆಟ್, ಸೆಂಟಿಮೀಟರ್ ಮಾತ್ರ ಇರುತ್ತೆ. ಇದರ ಆಯುಷ್ಯ ಸ್ವಲ್ಪ. ಇದು ಕೆಂಪು ರೆಡ್ ಕುಟುಂಬದ ಸಾಕಾಣಿಕೆಯನ್ನ ಮಾಡಿಕೊಂಡು ಅತ್ಯಂತ ಸುಲಭವಾಗಿ ಮನೆಯಲ್ಲಿ ಶ್ವಾನ ಪ್ರದರ್ಶನದಲ್ಲಿ ಶ್ವಾನ ಸಂಶೋಧನಾ ಹಾಗೂ ಈ ಮುಧೋಳದ ನಾಯಿಗಳು ನಿಮಗೆಲ್ಲ ಗೊತ್ತು. ಇದು ನಮ್ಮ ತಳಿಗಳಲ್ಲಿ ಎರಡು ಮಾತ್ರ ದೇಶೀಯ ತಳಿಗಳು, ಒಂದು ರಾಜಗೋಪಾಲನ್, ಇನ್ನೊಂದು ಮುಧೋಳ ಹೊಂಡ ಅಂತ ಹೇಳ್ಬೋದು. ಇದು ಅತ್ಯಂತ ಹೆಮ್ಮೆಯ ವಿಷಯ ನಮಗೆಲ್ಲರಿಗೂ. ಇದನ್ನ ಇತ್ತೀಚೆಗೆ ಮುಧೋಳ ಹೊಂಡನ್ನ ಯೂಟ್ಯೂಬ್ ಸಹಿತ ಅಲ್ಲಿ ಜೀಪತಿಯನ್ನು ಕೊಟ್ಟು ತರಬೇತಿಗೆ ಸೂಕ್ತವಾದ ಸ್ಪಂದನೆಯನ್ನು ಸಹ ಅದು ಮಾಡ್ತಾ ಇದೆ. ಸಂಜೆಗೆ 30 ಸೆಂಟಿಮೀಟರ್, ಒಂದು ಮೂರು ಮೂರು ಇದರ ಆಯುಷ್ಯ ಜಾಸ್ತಿ, 16 ವರ್ಷ ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ಇರ್ಬೋದು. ಬಿಳಿ ಬಣ್ಣ ಆಟಿಕೆ ನಾಯಿ, ಟಾಯ್ ಬ್ರೀಡ್ ಅಂತ ಹೇಳಿ ನಾವು ಕರಿಬೋದು ಕರೀತಾರೆ. ಇದು ಅತ್ಯಂತ ಸ್ನೇಹಪರವಾಗಿರ್ತಕ್ಕಂಥ, ಉತ್ಸಾಹ ಭರಿತ, ಯಾವಾಗಲೂ ಎನರ್ಜೆಟಿಕ್ ಕೀಟ ತಳಿಯ ನಾಯಿ. ಕೇವಲ 13 ಇಂಥ ನಯವಾದ ಕೂದಲು, ಅತ್ಯಂತ ಸಾಫ್ಟ್ ಇರುತ್ತೆ ಇದು. ಕೆಂಪು ಮತ್ತು ಕಂದು ಚಾಕ್ಲೇಟ್ ಕಲರ್ಗಳಲ್ಲಿ ಹೌದು. ಇದು ಉದ್ದವಾಗಿರ್ತಕ್ಕಂಥ ದೇಹವನ್ನು ಹೊಂದಿರುತ್ತೆ.